ಮೀನ ರಾಶಿ ವರ್ಷ ಭವಿಷ್ಯ 2025. ಆರೋಗ್ಯ. ಮೀನ ರಾಶಿಯವರಿಗೆ ಈ ವರ್ಷ ಆರೋಗ್ಯದ ವಿಷಯದಲ್ಲಿ ಸಾಧಾರಣ ಫಲಿತಾಂಶ ನಿರೀಕ್ಷಿಸಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಲು ಮತ್ತು ನಿಮ್ಮ ದೈಹಿಕ ಅಗತ್ಯಗಳಿಗೆ ಸರಿಹೊಂದುವ ಆಹಾರ ಮತ್ತು ಜೀವನಶೈಲಿಯನ್ನು ಅಳವಡಿಸಿಕೊಳ್ಳುವುದು ಅತ್ಯಗತ್ಯ. ವರ್ಷದ ಆರಂಭದಿಂದ ಮೇವರೆಗೆ ರಾಹು ಮತ್ತು ಕೇತುಗಳ ಸಂಚಾರವು ನಿಮ್ಮ ಮೊದಲ ಮನೆಯ ಮೇಲೆ ಪ್ರಭಾವ ಬೀರುತ್ತದೆ. ಇದು ನಿಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ವಾಯುತತ್ವದಿಂದ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡುತ್ತಿದ್ದರೆ ಈ ವರ್ಷ ಈ ಸಮಸ್ಯೆ ಹೆಚ್ಚಾಗಬಹುದು. ಇದು ವರ್ಷದ ಆರಂಭಿಕ ಭಾಗವನ್ನು ಆರೋಗ್ಯದ ದೃಷ್ಟಿಯಿಂದ ದುರ್ಬಲಗೊಳಿಸುತ್ತದೆ. ಮೇ ನಂತರ ರಾಹು ಮತ್ತು ಕೇತುಗಳು ನಿಮ್ಮ ಮೊದಲ ಮನೆಯಿಂದ ದೂರ ಹೋಗುತ್ತಾರೆ. ಇದು ಸ್ವಲ್ಪ ಪರಿಹಾರವನ್ನು ನೀಡುತ್ತದೆ. ಆದರೆ ಮಾರ್ಚ್ 29ರಿಂದ ಶನಿಯು ನಿಮ್ಮ ರಾಶಿಯನ್ನು ಪ್ರವೇಶಿಸುತ್ತಾನೆ ಮತ್ತು ವರ್ಷವಿಡೀ ಅಲ್ಲಿಯೇ ಇರುತ್ತಾನೆ. ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ನಿಮ್ಮ ಆಹಾರದಲ್ಲಿ ಅಂಬ್ಯಾಲೆನ್ಸ್ ಆಗಿ ನೀವು ಸೋಮಾರಿತನದ ಕಡೆಗೆ ಒಲವು ತೋರಬಹುದು. ಅದು ನಿಮ್ಮ ಫಿಟ್ನೆಸ್ ಮೇಲೆ ಪರಿಣಾಮ ಬೀರಬಹುದು. ಹೆಚ್ಚುವರಿಯಾಗಿ, ನಿಮ್ಮ ತೋಳುಗಳು, ಸೊಂಟ ಅಥವಾ ಮೊಣಕಾಲುಗಳಂತಹ ಪ್ರದೇಶಗಳಲ್ಲಿ ನೀವು ಅಸ್ವಸ್ಥತೆಯನ್ನು ಅನುಭವಿಸಬಹುದು ಎಂದು ತೋರುತ್ತದೆ. ನೀವು ಈಗಾಗಲೇ ಅಂತಹ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ಯೋಗ, ಧ್ಯಾನ ಮತ್ತು ವ್ಯಾಯಾಮವನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸುವುದು ನಿಮ್ಮ ಶಕ್ತಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವರ್ಷವು ಆರೋಗ್ಯದ ಸವಾಲುಗಳನ್ನು ತರಬಹುದು. ಆದ್ದರಿಂದ ಸರಿಯಾದ ಆಹಾರ ಮತ್ತು ಜೀವನಶೈಲಿಯನ್ನು ಕಾಪಾಡಿಕೊಳ್ಳುವುದು ಉತ್ತಮ. ಶಿಕ್ಷಣ. ಮೀನ ರಾಶಿಯ ವ್ಯಕ್ತಿಗಳಿಗೆ ಶೈಕ್ಷಣಿಕ ಭವಿಷ್ಯವು ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. ಉನ್ನತ ಶಿಕ್ಷಣದ ಗ್ರಹ ಮತ್ತು ನಿಮ್ಮ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಗುರು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಮೂರನೇ ಮನೆಯಲ್ಲಿರುತ್ತಾನೆ. ಈ ಸ್ಥಾನವು ಪ್ರವಾಸಗಳು ಮತ್ತು ಪ್ರಯಾಣಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳಿಗೆ ಅನುಕೂಲಕರ ಫಲಿತಾಂಶಗಳನ್ನು ತರಬಹುದು. ಮನೆಯಿಂದ ದೂರದಲ್ಲಿ ಅಧ್ಯಯನ ಮಾಡುವವರು ತೃಪ್ತಿದಾಯಕ ಫಲಿತಾಂಶಗಳನ್ನು ನೋಡಬಹುದು. ಆದರೂ ಇತರರು ತಮ್ಮ ವಿಷಯಗಳ ಮೇಲೆ ಗಮನವನ್ನು ಉಳಿಸಿಕೊಳ್ಳಲು ಹೆಣಗಾಡಬಹುದು. ಅದೇನೇ ಇದ್ದರೂ ಬುಧನಿಂದ ಬೇಕಿರುವ ಬೆಂಬಲವು ನಿಮಗೆ ಸರಿಯಾದ ಸಮಯಕ್ಕೆ ಸಿಗುತ್ತದೆ. ಮೇ ಮಧ್ಯದ ನಂತರ ಗುರುವು ನಿಮ್ಮ ನಾಲ್ಕನೇ ಮನೆಗೆ ಚಲಿಸುತ್ತದೆ. ಅಲ್ಲಿ ಅದು 8ನೇ, 10ನೇ ಮತ್ತು 12ನೇ ಮನೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಈ ಸಾಗಣೆಯು ರಿಸರ್ಚ್ ವಿದ್ಯಾರ್ಥಿಗಳಿಗೆ ಮತ್ತು ಪ್ರೊಫೆಷನಲ್ ಕೋರ್ಸ್ ಶಿಕ್ಷಣವನ್ನು ಅನುಸರಿಸುವವರಿಗೆ ಪ್ರಯೋಜನವನ್ನು ನೀಡುತ್ತದೆ. ದೇಶ ಅಥವಾ ವಿದೇಶದಿಂದ ದೂರದಲ್ಲಿರುವ ವಿದ್ಯಾರ್ಥಿಗಳು ಸಹ ಧನಾತ್ಮಕ ಫಲಿತಾಂಶಗಳನ್ನು ಸಾಧಿಸಬಹುದು. ಬುಧ ಮತ್ತು ಗುರುಗ್ರಹದ ಸಂಯೋಜಿತ ಪ್ರಭಾವದಿಂದಾಗಿ ಇತರ ವಿದ್ಯಾರ್ಥಿಗಳು ಅಬಾವ್ ಆವರೇಜ್ ಫಲಿತಾಂಶಗಳನ್ನು ಅನುಭವಿಸಬಹುದು. ಮತ್ತೊಂದೆಡೆ, ನಿರ್ಲಕ್ಷ್ಯವು ದುರ್ಬಲ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಆದ್ದರಿಂದ ನಿಮ್ಮ ಆರೋಗ್ಯದ ಮೇಲೆ ಕೇಂದ್ರೀಕರಿಸುವ ಮೂಲಕ ಮತ್ತು ನಿಮ್ಮ ಓದಿನ ಬಗ್ಗೆ ಗಮನ ಹರಿಸುವ ಮೂಲಕ ನೀವು ತೃಪ್ತಿದಾಯಕ ಫಲಿತಾಂಶಗಳ ಕಡೆಗೆ ಸಾಗಬಹುದು.
ವ್ಯಾಪಾರ. 2025ರಲ್ಲಿ ಮೀನ ರಾಶಿಯ ವ್ಯಕ್ತಿಗಳಿಗೆ ವ್ಯಾಪಾರ ವಹಿವಾಟು ಮಿಶ್ರ ಫಲ ನೀಡಬಹುದು. ನಿಮ್ಮ ಏಳನೇ ಮನೆ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ಗ್ರಹದ ಅಧಿಪತಿ ಬುಧನು ವರ್ಷದ ಬಹುಪಾಲು ಅನುಕೂಲಕರ ಫಲಿತಾಂಶಗಳನ್ನು ನೀಡುವ ಸಾಧ್ಯತೆಯಿದೆ. 10ನೇ ಮನೆಯ ಅಧಿಪತಿ ಗುರು ಈ ವರ್ಷ ಹೆಚ್ಚು ಅನುಕೂಲಕರವಾಗಿಲ್ಲ ಎಂದು ಹೇಳಬಹುದು. ಪರಿಣಾಮವಾಗಿ ವ್ಯಾಪಾರದ ಯಶಸ್ಸಿಗೆ ಅಗತ್ಯವಿರುವ ಸಮರ್ಪಣೆ ಮತ್ತು ಪ್ರಯತ್ನವು ನಿಮ್ಮ ಕಡೆಯಿಂದ ಸಂಪೂರ್ಣವಾಗಿ ಆಗದೇ ಇರಬಹುದು ಅಥವಾ ನಿಮ್ಮ ವ್ಯಾಪಾರಕ್ಕೆ ಸಾಕಷ್ಟು ಸಮಯ ಮೀಸಲಿಡಲು ಕಷ್ಟವಾಗಬಹುದು. ಪರಿಣಾಮವಾಗಿ ವ್ಯಾಪಾರ ಸಂಬಂಧಿತ ವಿಷಯಗಳಲ್ಲಿನ ಫಲಿತಾಂಶಗಳು ಸ್ವಲ್ಪ ದುರ್ಬಲವಾಗಿರಬಹುದು. ಆದರೆ ಮೇ ಮಧ್ಯದ ನಂತರ ಗುರುವು 10ನೇ ಮನೆಯನ್ನು ನೋಡುತ್ತಾನೆ. ಇದು ನಿಮ್ಮ ವ್ಯವಹಾರದಲ್ಲಿ ಆದಾಯವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಪ್ರಯತ್ನಗಳಿಗೆ ಅನುಗುಣವಾಗಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ವೃತ್ತಿ. 2025ರಲ್ಲಿ ಮೀನ ರಾಶಿಯ ವ್ಯಕ್ತಿಗಳಿಗೆ ಉದ್ಯೋಗ ನಿರೀಕ್ಷೆಗಳು ಸ್ವಲ್ಪ ಉತ್ತಮವಾಗಿರುತ್ತದೆ. ನಿಮ್ಮ ಆರನೇ ಮನೆಯನ್ನು ಆಳುವ ಸೂರ್ಯನು ವರ್ಷದ ಸುಮಾರು 4ರಿಂದ 5 ತಿಂಗಳುಗಳ ಕಾಲ ನಿಮಗೆ ಅನುಕೂಲಕರವಾಗಿರುತ್ತಾನೆ. ಹೆಚ್ಚುವರಿಯಾಗಿ ಮೇ ನಂತರ ಆರನೇ ಮನೆಯ ಮೂಲಕ ಕೇತುವಿನ ಸಾಗಣೆಯು ನಿಮ್ಮ ಕೆಲಸದ ಪರಿಸ್ಥಿತಿಗೆ ಬೆಂಬಲವನ್ನು ನೀಡುತ್ತದೆ. ಪರಿಣಾಮವಾಗಿ ವರ್ಷದ ಆರಂಭಿಕ ಭಾಗವು ಕೆಲವು ಉದ್ಯೋಗ ಸಂಬಂಧಿತ ಅಸಮಾಧಾನವನ್ನು ತರಬಹುದಾದರೂ ಎರಡನೇ ಭಾಗವು ಹೆಚ್ಚು ಅನುಕೂಲಕರವಾಗಿರುತ್ತದೆ ಎಂದು ಹೇಳಬಹುದು. ಆದರೆ ಕೆಲಸದ ವಾತಾವರಣವು ಸವಾಲುಗಳನ್ನು ತಂದೊಡ್ಡಬಹುದು. ನಿಮ್ಮ ಸಹೋದ್ಯೋಗಿಗಳು ಆಂತರಿಕ ರಾಜಕೀಯವನ್ನು ಮಾಡುವ ಮೂಲಕ ನಿಮ್ಮ ಕೆಲಸದಲ್ಲಿ ತೊಂದರೆ ಉಂಟುಮಾಡಬಹುದು. ಈ ತೊಂದರೆಗಳ ಹೊರತಾಗಿಯೂ ತಾಳ್ಮೆ ಮತ್ತು ಪರಿಶ್ರಮವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ಹಾಗೆ ಮಾಡುವುದರಿಂದ ಮೇ ನಂತರ ಹೊರಹೊಮ್ಮುವ ಪಾಸಿಟಿವ್ ರಿಸಲ್ಟ್ ಇಂದ ನಿಮಗೆ ಸಮಾಧಾನವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವರ್ಷದ ಆರಂಭವು ಕೆಲವು ಉದ್ಯೋಗ ಸಂಬಂಧಿತ ಹೋರಾಟಗಳನ್ನು ಒಳಗೊಂಡಿರುತ್ತದೆ. ನಂತರದ ಭಾಗವು ಉತ್ತಮ ಭವಿಷ್ಯವನ್ನು ನೀಡುತ್ತದೆ. ಇದು ನಿಮ್ಮ ಕೆಲಸದ ವಿಷಯದಲ್ಲಿ ವರ್ಷದ ಒಟ್ಟಾರೆ ಮಿಶ್ರ ಫಲಿತಾಂಶಕ್ಕೆ ಕಾರಣವಾಗುತ್ತದೆ. ಹಣಕಾಸು. ಮೀನ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಮಿಶ್ರವಾಗಿರಬಹುದು. ಸಂಪತ್ತಿನ ಎರಡನೇ ಮನೆಯ ಅಧಿಪತಿಯಾದ ಮಂಗಳನು ವರ್ಷದ ಕೆಲವು ತಿಂಗಳುಗಳಲ್ಲಿ ನಿಮ್ಮ ಹಣಕಾಸಿಗೆ ಬೆಂಬಲವನ್ನು ನೀಡುತ್ತಾನೆ. ಆದರೆ ವರ್ಷದ ಆರಂಭದಿಂದ ಮಾರ್ಚ್ವರೆಗೆ ಲಾಭದ 11ನೇ ಮನೆಯ ಅಧಿಪತಿ 12ನೇ ಮನೆಯಲ್ಲಿ ಸ್ಥಾನ ಪಡೆಯುತ್ತಾನೆ. ಇದು ಹಣಕಾಸಿನ ವಿಷಯಗಳಿಗೆ ಅನುಕೂಲಕರವಾಗಿಲ್ಲ. ಮಾರ್ಚ್ ನಂತರ ಈ ಆಡಳಿತಗಾರ ಮೊದಲ ಮನೆಗೆ ಹೋಗುತ್ತಾನೆ. ಇದು ಹೆಚ್ಚು ಅನುಕೂಲಕರ ಸ್ಥಾನ. ಈ ಬದಲಾವಣೆಯು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಪಾಸಿಟಿವ್ ಆಗಿ ಪರಿಣಾಮ ಬೀರಬಹುದು, ಸಂಭಾವ್ಯವಾಗಿ ಹೆಚ್ಚಿದ ಆದಾಯ ಅಥವಾ ಏರಿಕೆಗಳಿಗೆ ಮತ್ತು ಆರ್ಥಿಕ ಸ್ಥಿರತೆಗೆ ಕಾರಣವಾಗಬಹುದು. ಅದೇನೇ ಇದ್ದರೂ ಮೊದಲ ಮನೆಯ ಮೂಲಕ ಶನಿಯ ಸಾಗಣೆಯು ಒಳ್ಳೆಯದಲ್ಲ. ಸಂಪತ್ತಿನ ಗ್ರಹವಾದ ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ 9ನೇ ಮನೆಯಿಂದ 11ನೇ ಮನೆಯನ್ನು ನೋಡುತ್ತಾನೆ. ಗುರುಗ್ರಹದ ಅತ್ಯುತ್ತಮ ಪ್ರಭಾವದೊಂದಿಗೆ ನಿಮ್ಮ ಕಷ್ಟಗಳು ಸ್ವಲ್ಪ ದೂರವಾಗಬಹುದು. ಹೀಗಾಗಿ ಈ ವರ್ಷ ಆದಾಯದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡಿದರೂ ಸಹ ನಿಮ್ಮ ಪ್ರಯತ್ನಗಳ ಮೂಲಕ ಸುಮಾರು 70ರಿಂದ 80% ಪ್ರಯೋಜನಗಳನ್ನು ನೀವು ಪಡೆಯುತ್ತೀರಿ.
ಲವ್ ಲೈಫ್ ಮೀನ ರಾಶಿಯ ವ್ಯಕ್ತಿಗಳ ಪ್ರೇಮ ಜೀವನವು ಒಟ್ಟಾರೆ ಧನಾತ್ಮಕವಾಗಿರುತ್ತದೆ ಎಂದು ನಿರೀಕ್ಷಿಸಬಹುದು. ನಿಮ್ಮ ಐದನೇ ಮನೆಯ ಮೇಲೆ ಯಾವುದೇ ಕ್ರೂರ ಗ್ರಹಗಳ ನೆಗೆಟಿವ್ ದೃಷ್ಟಿ ಇರುವುದಿಲ್ಲ. ಹಾಗಾಗಿ ಪ್ರೇಮಿಗಳ ನಡುವೆ ಯಾವುದೇ ತೊಂದರೆಗಳು ಬರುವುದಿಲ್ಲ. ಆದರೆ ಕೆಲವು ಜ್ಯೋತಿಷಿಗಳು ರಾಹುವಿನ ಐದನೇ ದೃಷ್ಟಿಯು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಐದನೇ ಮನೆಯ ಮೇಲೆ ಪ್ರಭಾವ ಬೀರಬಹುದು ಎಂದು ಸೂಚಿಸುತ್ತಾರೆ. ಈ ಪ್ರಭಾವವು ನಿಮ್ಮ ಪ್ರೀತಿಯ ಜೀವನದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಉಂಟುಮಾಡದಿದ್ದರೂ, ಇದು ಸಾಂದರ್ಭಿಕ ಸಣ್ಣ ತಪ್ಪು ತಿಳುವಳಿಕೆಗಳಿಗೆ ಕಾರಣವಾಗಬಹುದು. ಅದೃಷ್ಟವಶಾತ್ ತಾಳ್ಮೆ ಮತ್ತು ತಿಳುವಳಿಕೆಯೊಂದಿಗೆ ಇವುಗಳನ್ನು ಸುಲಭವಾಗಿ ಪರಿಹರಿಸಬಹುದು. ನಿಮ್ಮ ಸಂಬಂಧವನ್ನು ಆನಂದಿಸುವುದನ್ನು ಮುಂದುವರಿಸಲೂಬಹುದು. ಮೇ ನಂತರ ಐದನೇ ಮನೆಯ ಮೇಲೆ ರಾಹುವಿನ ಪ್ರಭಾವವು ಕಡಿಮೆಯಾಗುತ್ತದೆ. ಅಂದರೆ ನಿಮ್ಮ ಪ್ರೀತಿಯ ಜೀವನದ ಗುಣಮಟ್ಟವು ನಿಮ್ಮ ಸ್ವಂತ ಪ್ರಯತ್ನಗಳು, ಕಾರ್ಯಗಳು ಮತ್ತು ನಡವಳಿಕೆಯನ್ನು ಅವಲಂಬಿಸಿರುತ್ತದೆ. ಪ್ರೀತಿಗೆ ಸಂಬಂಧಿಸಿದ ಗ್ರಹವಾದ ಶುಕ್ರನು ವರ್ಷದ ಬಹುಪಾಲು ನಿಮಗೆ ಅನುಕೂಲಕರವಾಗಿರುತ್ತಾನೆ ಎಂದು ಹೇಳಬಹುದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, 2025 ನಿಮ್ಮ ಪ್ರೀತಿಯ ಜೀವನಕ್ಕೆ ಅನುಕೂಲಕರ ವರ್ಷವಾಗಿ ರೂಪುಗೊಳ್ಳುತ್ತಿದೆ. ದೊಡ್ಡ ಸಮಸ್ಯೆಗಳು ಕಾಣಿಸುತ್ತಿಲ್ಲ. ಒಂದು ವೇಳೆ ಬಂದರೂ ಅದನ್ನು ಸುಲಭವಾಗಿ ನಿರ್ವಹಿಸಬಲ್ಲಿರಿ. ಎಲ್ಲರೂ ಸಾಮಾನ್ಯ ಸವಾಲುಗಳನ್ನು ಕಾಲಕಾಲಕ್ಕೆ ಎದುರಿಸುತ್ತಲೇ ಇರುತ್ತೇವೆ. ಆದ್ದರಿಂದ ನಿಮ್ಮ ಸಂಬಂಧದಲ್ಲಿ ಯಾವುದೇ ಸೀಕ್ರೆಟ್ಸ್ ಇರದಂತೆ ನೋಡಿಕೊಳ್ಳಿ ಮತ್ತು ಪ್ರಾಮಾಣಿಕತೆಯನ್ನು ಕಾಯ್ದುಕೊಳ್ಳುವ ಮೂಲಕ ವರ್ಷವಿಡೀ ಪ್ರೇಮ ಜೀವನವನ್ನು ಉತ್ತಮ ಸ್ಥಾನದಲ್ಲಿಡಲು ಪ್ರಯತ್ನಿಸಿ. ವೈವಾಹಿಕ ಜೀವನ 2025ರಲ್ಲಿ ಮೀನ ರಾಶಿಯವರು ತಮ್ಮ ಮದುವೆ ಮತ್ತು ವೈವಾಹಿಕ ಜೀವನದಲ್ಲಿ ಸವಾಲುಗಳನ್ನು ಎದುರಿಸಬಹುದು. ಮೀನ, ನೀವು ಮದುವೆಯ ವಯಸ್ಸಿನವರಾಗಿದ್ದರೆ ಮತ್ತು ಸಕ್ರಿಯವಾಗಿ ವಧೂವರರನ್ನು ಹುಡುಕುತ್ತಿದ್ದರೆ, ಧನಾತ್ಮಕ ಫಲಿತಾಂಶಗಳನ್ನು ಸಾಧಿಸಲು ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗಬಹುದು. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ರಾಹು ಮತ್ತು ಕೇತು ಏಳನೇ ಮನೆಯ ಮೇಲೆ ಪ್ರಭಾವ ಬೀರುತ್ತಾರೆ. ಮದುವೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಅಡೆತಡೆಗಳನ್ನು ಉಂಟುಮಾಡಬಹುದು. ಅದೃಷ್ಟವಶಾತ್ ಈ ಅವಧಿಯಲ್ಲಿ ಬೆಳ್ಳಿ ರೇಖೆಯಂತೆ ಗುರುವಿನ ಐದನೇ ದೃಷ್ಟಿಯು ನಿಮ್ಮ ಏಳನೇ ಮನೆಯ ಮೇಲೆ ಇರುತ್ತದೆ. ಇದು ಮದುವೆಗೆ ಅವಕಾಶಗಳನ್ನು ನೀಡುತ್ತದೆ. ರಾಹು ಮತ್ತು ಕೇತು ನಿಮ್ಮ ಮದುವೆ ಭವಿಷ್ಯವನ್ನು ದುರ್ಬಲಗೊಳಿಸಬಹುದು. ಗುರುವು ಅವರನ್ನು ಬಲಪಡಿಸಲು ಕೆಲಸ ಮಾಡುತ್ತದೆ ಮತ್ತು ಅದರ ಪ್ರಭಾವವು ಮೇಲುಗೈ ಸಾಧಿಸುವ ಸಾಧ್ಯತೆಯಿದೆ, ವಿಶೇಷವಾಗಿ ನಿರಂತರ ಪ್ರಯತ್ನಗಳಿಂದ. ಹೀಗಾಗಿ ವರ್ಷದ ಮೊದಲಾರ್ಧವು ಸವಾಲಾಗಿರಬಹುದು, ಆದರೆ ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ಮಾತ್ರ ಅನುಕೂಲಕರ ಫಲಿತಾಂಶಗಳನ್ನು ನೀಡಬಹುದು. ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ ವರ್ಷವಿಡೀ ಎಚ್ಚರಿಕೆಯು ಅಗತ್ಯವಿದೆ. ಮೊದಲಾರ್ಧದಲ್ಲಿ ರಾಹು ಮತ್ತು ಕೇತು ಏಳನೇ ಮನೆಯ ಮೇಲೆ ಪ್ರಭಾವ ಬೀರುತ್ತಾರೆ ಮತ್ತು ಮಾರ್ಚ್ ನಂತರ ಶನಿಯ ಪ್ರಭಾವವು ಇಡೀ ವರ್ಷ ಏಳನೇ ಮನೆಯ ಮೇಲೆ ಇರುತ್ತದೆ. ಇದು ನಿಮ್ಮ ಸಂಗಾತಿಯ ಆರೋಗ್ಯ ಸಮಸ್ಯೆಗಳು ಅಥವಾ ಸಾಮರಸ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ತೊಂದರೆಗಳನ್ನು ಕೊಡಬಹುದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವರ್ಷದ ಮೊದಲಾರ್ಧವು ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಆದರೆ ವರ್ಷದುದ್ದಕ್ಕೂ ವೈವಾಹಿಕ ಜೀವನದಲ್ಲಿ ಎಚ್ಚರಿಕೆ, ತಾಳ್ಮೆ ಮತ್ತು ತಿಳುವಳಿಕೆಯ ಅಗತ್ಯವಿರುತ್ತದೆ.
ಕುಟುಂಬ ಜೀವನ. ಮೀನ ರಾಶಿಯವರಿಗೆ ಶನಿಯ ಮೂರನೇ ದೃಷ್ಟಿಯು ಮಾರ್ಚ್ 29ರವರೆಗೆ ನಿಮ್ಮ ಎರಡನೇ ಮನೆಯ ಮೇಲೆ ಪ್ರಭಾವ ಬೀರುವುದರೊಂದಿಗೆ ವರ್ಷವು ಪ್ರಾರಂಭವಾಗುತ್ತದೆ. ಇದು ಕುಟುಂಬ ಸಂಬಂಧಗಳಲ್ಲಿ ಕೆಲವು ಒತ್ತಡವನ್ನು ಉಂಟುಮಾಡುತ್ತದೆ. ಆದರೆ ವರ್ಷವು ಮುಂದುವರೆದಂತೆ ಈ ಸವಾಲುಗಳು ಕಡಿಮೆಯಾಗುವ ಸಾಧ್ಯತೆಯಿದೆ. ಸಂದರ್ಭಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುವ ಮೂಲಕ ನೀವು ನಿಮ್ಮ ಕುಟುಂಬದೊಂದಿಗೆ ಬಲವಾದ ಸಂಬಂಧವನ್ನು ಕಾಪಾಡಿಕೊಳ್ಳಬಹುದು. ಭೂಮಿ, ಆಸ್ತಿ ಮತ್ತು ವಾಹನ. ಮೀನ ರಾಶಿಯವರಿಗೆ 2025ರ ಮೊದಲಾರ್ಧವು ಭೂಮಿ ಮತ್ತು ಆಸ್ತಿ ವಿಷಯಗಳಿಗೆ ಅನುಕೂಲಕರವಾಗಿದೆ. ಮೇ ಮಧ್ಯದವರೆಗೆ ರಿಯಲ್ ಎಸ್ಟೇಟ್ ಅನ್ನು ನಿಯಂತ್ರಿಸುವ ನಿಮ್ಮ ನಾಲ್ಕನೇ ಮನೆಯ ಮೇಲೆ ಯಾವುದೇ ಕ್ರೂರ ಗ್ರಹಗಳ ದೃಷ್ಟಿಯೂ ಇರುವುದಿಲ್ಲ. ಭೂಮಿ ಅಥವಾ ಆಸ್ತಿಯನ್ನು ಖರೀದಿಸಲು ಮತ್ತು ಮನೆ ನಿರ್ಮಾಣದೊಂದಿಗೆ ಮುನ್ನಡೆಯಲು ಇದು ಸೂಕ್ತ ಸಮಯ. ಆದರೆ ಮೇ ಮಧ್ಯದಿಂದ ಗುರುವು ನಾಲ್ಕನೇ ಮನೆಯ ಮೂಲಕ ಸಾಗುತ್ತದೆ. ಇದು ಭೂಮಿ ಮತ್ತು ಆಸ್ತಿ ವ್ಯವಹಾರಗಳೊಂದಿಗೆ ಸಂಭಾವ್ಯ ತೊಡಕುಗಳನ್ನು ಉಂಟುಮಾಡುತ್ತದೆ. ಅನುಕೂಲಕರ ವಹಿವಾಟುಗಳನ್ನು ಮಾಡುವಲ್ಲಿ ನೀವು ತೊಂದರೆಗಳನ್ನು ಎದುರಿಸಬಹುದು ಅಥವಾ ಮನೆ ನಿರ್ಮಾಣದಲ್ಲಿ ವಿಳಂಬವನ್ನು ಎದುರಿಸಬಹುದು. ಈ ಸಂಭಾವ್ಯ ಸಮಸ್ಯೆಗಳನ್ನು ತಪ್ಪಿಸಲು ಯಾವುದೇ ಭೂಮಿ ಖರೀದಿ ಅಥವಾ ನಿರ್ಮಾಣ ಯೋಜನೆಗಳನ್ನು ಮೇ ಮಧ್ಯದ ಮೊದಲು ಪೂರ್ಣಗೊಳಿಸುವುದು ಉತ್ತಮ. ಈ ಅವಧಿಯ ನಂತರ ಮೀನ ರಾಶಿಯವರಿಗೆ ಆಸ್ತಿಗೆ ಸಂಬಂಧಪಟ್ಟ ವಿಷಯಗಳಿಗೆ ಸವಾಲುಗಳು ಎದುರಾಗಬಹುದು. ಅಂತೆಯೇ ವರ್ಷದ ಮೊದಲಾರ್ಧವು ವಾಹನ ಸಂಬಂಧಿತ ನಿರ್ಧಾರಗಳಿಗೆ ಅನುಕೂಲಕರವಾಗಿದೆ. ಮೇ ಮಧ್ಯದ ನಂತರ ಮುಂದುವರೆದರೆ ನಿಮಗೆ ವಾಹನ ಖರೀದಿ ವೇಳೆ ಮೋಸವಾಗಬಹುದು. ಆದ್ದರಿಂದ ಸಂಭವನೀಯ ಸಮಸ್ಯೆಯನ್ನು ತಡೆಗಟ್ಟಲು ಮೇ ಮಧ್ಯದ ಮೊದಲು ಯಾವುದೇ ವಾಹನ ಸಂಬಂಧಿತ ನಿರ್ಧಾರಗಳನ್ನು ಅಂತಿಮಗೊಳಿಸುವುದು ಜಾಣತನ. ಪರಿಹಾರಗಳು: ಪ್ರತಿ 4 ತಿಂಗಳಿಗೊಮ್ಮೆ ಹರಿಯುವ ಸ್ಪಷ್ಟವಾದ ನೀರಿನಲ್ಲಿ ಸಿಪ್ಪೆ ತೆಗೆಯದ ಒಣ ತೆಂಗಿನಕಾಯಿಯನ್ನು ಅರ್ಪಿಸಿ. ಮಾಂಸ, ಮದ್ಯ ಮತ್ತು ಮೊಟ್ಟೆಗಳನ್ನು ಸೇವಿಸುವುದನ್ನು ಮತ್ತು ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ತಪ್ಪಿಸಿ. ಪ್ರತಿ ಮೂರನೇ ತಿಂಗಳು 11 ವರ್ಷದ ಒಳಗಿರುವ 9 ಹೆಣ್ಣು ಮಕ್ಕಳಿಗೆ ಕನ್ಯಾ ಪೂಜೆಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಮತ್ತು ದುರ್ಗಾ ದೇವಿಗೆ ಪೂಜೆ ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸುವುದನ್ನು ಮರೆಯದಿರಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.